ಏಲೇ ಇವನು ಇಲ್ಲಿ ಟವರ್ ಬರವಲ್ದು ಮಾರಾಯ, ನಾನು ಏನ್ ಮಾಡ್ಲಿ? ಏನೋ ಬೇಕಂತ ಫೋನ್ not reachable ಮಾಡಿಲ್ಲ.
ಈ ಅಡ್ರೆಸ್ ಎಲ್ಲಿಂದ ಬರುತ್ತೆ ಗೊತ್ತುಂಟ ನಿಮ್ಗೆ?
ಏ ನಮಗೆ ಹಚ್ಚಿದ್ದು ಶಿವ, ನಮಗೆ ಯಾಕ ಸುಮ್ಮನೆ ನಡಿ ಆ ಕಡೆ.
ಈಗೆಂತ ಮಾರೆ, ಅಡ್ರೆಸ್ ಕೇಳಿದ್ರೆ ಮಂಡಿ ಬಿಸಿ ಮಾಡಿಕೊಳ್ಳುತ್ತೀರಲ್ಲ.
ಏ ನನಗೆ ಹಚ್ಚಿದ್ದು ಮಾರ, ಕಿರಿಕಿರಿ ನಮಗ್ ನಮಗಾಗ್ಯದ. ಟವರ್ ಬರವಲ್ಲ, ನಾನು ಒದ್ದಾಡ್ತೀನಿ, ನಿಂದೊಂದು ಹಿಡ್ದದ ಬೆಂಕಿ ಹಚ್ಚ ನಮಗ ಕಿರಿಕಿರಿ ಎದಕ್ಕೆ ಹಚ್ಚಿದ್ ನಮಗ?
ಎಂತ ಮಾರೆ, ನಾನ್ ನಿಮಗೆ ಕೇಳಿದ ಜಸ್ಟ್ ಅಡ್ರೆಸ್ ಏಕೆ ಕೂಗಾಡೋದು ನೀವು?
ಏನ್ ಈಗೇನ ಜಗಳ ತಕ್ಕಂತಿದ್ದ ಏನೀಗ? ಅಲ್ಲ, ನನಗೆ ಗೊತ್ತಿಲ್ಲ, ನನಗೆಲ್ಲ ಅಂತ ಹೇಳ್ತೀನಿ. ಮತ್ತೆ ಅಡ್ರೆಸ್ ಎಲ್ಲಿ ಬರ್ತದ, ಅಡ್ರೆಸ್ ಎಲ್ಲಿ ಬರ್ತದ? ನನಗೆ ಹಚ್ಚಿದ್ದೆ ನೀನು, ನಂದೇ ನನಗೆ ತಿಪ್ಪಲಾಗ್ಯದ. ಹಲೋ,
ಇದು ಎಂತ ಜನ ಮಾರಾಯ, ಇವರಿಗೆ ಸಾಫ್ಟಾಗಿ ಮಾತಾಡೋಕ್ಕೂ ಬರಲ್ವಾ?
ಹಾ, ಹಿಂಗ ನಿಮ್ಮಂಗ ಸಾಫ್ಟ್ ಆಗಿ ಮಾತಾಡಿದ್ರ ನಮ್ ಕಡೆ ತಲೆ ಮ್ಯಾಗ ಚಟ್ನಿ ಇರ್ತಾರೆ, ಚಟ್ನಿ. ಸುಮ್ಮನಿರೋ, ನನಗೆ ಕಚ್ಚಿಲ್ಲ ಆ ಕಡೆ. ಬೆಂಕಿ ಹಚ್ಚ. ಹಲೋ ಹಲೋ,
ಸರ್ ಏನ್ ಬೇಕ್ರಿ?
ಏ ಒಂದು ಬೆಟರ್ ಸ್ಪೀಡ್ ತಮ್ಮ.
ತಮ್ಮ, ಒಂದ್ ಪ್ಯಾಕ್ ಸಿಗರೇಟ್ ತಮ್ಮಂಗೆ.
ಸ್ನಾಕ್ಸ್ ತೊಗೊಂಬಾರಪ್ಪ, ಹೋಗ್ ಚಲಿ.
ಹೋಗೋ ಬೇಗ.
ನಿಮ್ಮಂತ ಸಣ್ಣ ಹುಡುಗರು ಇಂತಲ್ಲೆಲ್ಲ ಕೆಲಸ ಮಾಡಬಾರ್ದಪ್ಪ.
ಏ ತಮ್ಮ, ಈ ವಯಸ್ಸಿನಾಗ ದುಡಿಯಕ್ ಬಂತಲ್ಲೋ, ಸಾಲಿಗೆ ಹೋಗೋ.
ಎಂದ ನಿಮ್ಮಂತ ಅಪ್ಪಂದ್ರ ಇಲ್ಲಿ ಬಂದು ಕುಡಿಯೋದ್ ಬಿಡ್ತೀರಿ ಅಂದು ನಮ್ಮಂತ ಮಕ್ಕಳು ಇಲ್ಲಿ ಕೆಲಸ ಬಿಟ್ಟು ಸಾಲಿಗೂನು ಸೇರ್ತೀವಿ.
ಅಲ್ಲೋ, ಇದನ್ನೆಲ್ಲ ಯಾರು ಹೇಳ್ಕೊಟ್ರ ನಿನಗ?
ನಿಮ್ಮಂತ ಅಪ್ಪಂದ್ರ ಹೇಳಾರ್ದನ್ನ ನಮ್ಮ ಅಪ್ಪು ಸರಿಂದ ತಿಳ್ಕೊಂಡಿವಿ.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತಿಕೆ. ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾದರೆ ಅದು ಸಾಧನೆ. ನಮ್ಮಿಂದ ಯಾರಿಗೂ ಕೆಟ್ಟದಾಗಲಿಲ್ಲ ಅಂದರೆ ಅದೇ ಉಪಾಸನೆ. ಕಲಿಯುಗ ಮುಗಿದ್ರೂ ಕಲಿಕೆ ಮುಗಿಯೋದಿಲ್ಲ. ನಿಮ್ಮ ಕಲಿಕೆ ನಿರಂತರವಾಗಿರಲಿ.
ಮತ್ತೇನಪ್ಪ ಶಾಮಣ್ಣ, ಕಡ್ಡೆ ಬಂತ ಸ್ವಲ್ಪ.
ಮಲ್ಲೇಶ, ಇದು ಏಟುದ್ದದಲ್ಲ ಮಾರ ಸಿಗರೇಟ್ ಎಷ್ಟು ಬೀಳ್ತದಪ್ಪ ಇದು?
ಹ್ಞೂ. ಅಣ್ಣ, ಇದು ಇಪ್ಪತ್ತೈದು ರೂಪಾಯಪ್ಪ.
ಅಬ್ಬಾಬಾಬ, ಇಪ್ಪತ್ತೈದು ರೂಪಾಯ?
ಹಾಂ ಅಣ್ಣ.
ಮತ್ತೆ ಒಂದು ದಿನಕ್ಕೆ ಎಷ್ಟು ಸೇತ್ತು?
ಒಂದು ಎಂಟು ಹತ್ತು ಸೇತ್ತಪ್ಪ.
ಎಂಟತ್ತ?
ಹಾಂ.
ಏನೋ ಮರ, ಇಪ್ಪತ್ತೈದು ರೂಪಾಯಿ ಒಂದಂದ್ರ ಎಂಟತ್ತಂದ್ರೆ ಏನು ಸ್ವಲ್ಪ ರೊಕ್ಕ ಆಯ್ತಾನು? ಮನುಷ್ಯ ಹೆಂಗ್ ದಕ್ತಾನೋ ಕೊಡಿ. ನೀನ್ ಎಂತವನಪ್ಪ, ಬಿಟ್ಟು ಬಿಡೋ ಬೆಂಕಿ ಹಚ್ಚ, ಬಿಟ್ಟು ಬಿಡಿದ್ರನ್ನ.
ಅಲ್ಲೋ ಮಾರ, ನನಗೆ ಹೇಳಕ್ ಬರ್ತ ಮತ್ತೆ ನೀನು ನೀನು ಸತ್ತಲ್ಲ ದಿನ ಸಿಗರೇಟ್.
ಅರೆ ನೀನು ಬಾಳ ಇದ್ದಷ್ಟು ಬದುಕು ಮಾಡಂತ ದೊಡ್ಡವ್ರು ಹೇಳಿಲ್ಲನು? ಅದಕ್ಕ ನಾನು ಏನ್ ಮಾಡಿ ಗೊತ್ತದಿಲ್ಲ,
ಅದಕ್ಕೆ? ಹಾಂ.
ಬೀಡಿ ಸೇದಕತ್ತೀನಿ ಓ ಮಾರಾಯ. ಯಾವಾಗ ಬಂದಪ್ಪ ದೋಸ್ತ?
ಇವಾಗ ಬಂದೆ ಕಣೋ. ಏನು ಕಣಪ್ಪ, ನಿಮ್ಮ ಕಡೆ ಫುಲ್ ಬಿಸಿಲು, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟೆ ಕಣೋ ಬಸ್ಸಲ್ಲಿ ಬರೋಷ್ಟಿಗೆಲ್ಲ.
ಆ ಅಬಾಬಾಬಾಬಾಬಾ, ನೀನು ಬೆಂಗಳೂರಿಗೆ ಹೋಗಿ ಎಷ್ಟು ವರ್ಷ ಆಯ್ತಪ್ಪ?
ರೀಸೆಂಟ್ಲಿ ಒನ್ ಇಯರ್ ಆಯ್ತು ಕಣೋ.
ಮತ್ತೆ ಒಂದು ವರ್ಷದಾಗ ಈ ನಮೂನಿ ಕಣು ನೊಣು ಇವೆಲ್ಲ ಬಿಟ್ಟು ಬಿಡ್ಬೇಕಲ್ಲ ಕೊಡಿ. ನಾವು ಹೋಗಿ ದುಡ್ಕೊಂಡು ತಿನ್ಬೇಕಪ್ಪ, ಇವೆಲ್ಲದು ಒಣ ತಿಮ್ಮಕಪ್ಪ ಬೆಂಕಿ ಹಚ್ಚ.
ಏ ನನ್ನೇನು ಕರಿಯಕ್ಕೆ ಬಂದಿದ್ಯಾ? ನಾವು ನಾವು ಮಾರಿಗೆ ಉಗುಳಕ್ಕೆ ಬಂದಿದ್ದಲೇ ದೋಸ್ತ.
ಆ ಈಗ ನಮ್ಮ ನೆಲಕ್ಕೆ ಬಂದ ಮ್ಯಾಗ ನಮ್ಮ ಭಾಷೆ ಬಂತಿಲ್ಲ, ಆಯ್ತಪ್ಪ. ಇಲ್ಲಿಗೆ ಬಂದ ಮ್ಯಾಗ ನಮ್ಮ ಭಾಷೆ ಆದ್ರೆ ಅಲ್ಲೇ ಬಿಟ್ಟು ಬಿಡ್ಬೇಕು.
ಆಯ್ತು ಬಾ ಬಾ ಯಪ್ಪ ದೋಸ್ತ, ಇರ್ಲಿ ಬಾ.
ಕಾಣ ಕಾಣ ನೋಣ ಅಂತ ಕಾಣ ನೋಣ.
ಇರ್ಲಿ ಬಾ.
ಡಾಕ್ಟರ್ ಸಾಹೇಬ್ರ ನಮಸ್ಕಾರ ರೀ ಸರ. ಏನಪ್ಪ ಮಲ್ಲೇಶ, ಎಲ್ಲಿಗೆ ಹೊಂಟಲ್ಲ?
ಏನಪ್ಪಣ್ಣ, ಈ ಜೀವನ ಸಾಯ್ತದಂತ ಗೊತ್ತಿದ್ರೆ ಆಸೆಗಳ ಬೆನ್ನತ್ತದಣ್ಣ.
ತಮ್ಮ ಯಾಕೆ ಜೀವನದಾಗ ಬೇಸರ ಮಾಡ್ಕೊಂತೀವ ಮಾರಾಯ? ಅಲ್ಲ, ಬದುಕಿದ್ರೆ ಕಂಡಕ್ಟರ್ ಸಾಹೇಬ್ರಂಗೆ ಬದುಕಮ್ಮು. ಯಾಕಂತಂದ್ರೆ ಇಲ್ಲಿರೋ ಜನರನ್ನು ನಮ್ಮವರಲ್ಲ, ಆ ಬಸ್ಸನ್ನು ನಮ್ಮದಲ್ಲ, ಈಗ ತಗೊಂಬೋ ರೊಕ್ಕನೂ ನಮ್ಮದಲ್ಲ. ಆದ್ರೂ ಎಲ್ಲ ರೊಕ್ಕಗಳನ್ನು ಡ್ಯೂಟಿ ಮುಗಿದ ಮೇಲೆ ಡಿಪೋಕ್ಕೆ ಕೊಟ್ಟು ನಿಸ್ವಾರ್ಥ ಸೇವೆಯಿಂದ ಮನೆಗೆ ಹೋತಾರಲ್ಲ ನೆಮ್ಮದಿಲಿಂದ, ಅವ್ರಂಗೆ ಬದುಕಮ್ಮ ಮಾರಾಯ. ಬದುಕು ಅವಾಗ ನಮ್ದೆಲ್ಲರದು ಬಂಗಾರವಾಗಿರ್ತದ. ಅವ್ರು ನೋಡಿ ಕಲಿಬೇಕು ನಾವು.
ಹೌದಣ್ಣ, ನಿನ್ನ ಮಾತು ಬರಬ್ಬರಿ ಅದ್ ನೋಡು.
ಸಾಬ್ರೆ ಎರಡು ಟಿಕೆಟ್ ಕೊಟ್ಬಿಡ್ರಿ, ನಂದೊಂದು ನಮ್ಮ ತಮ್ಮಂದೊಂದು ಗಲಗಿ ಕೊಟ್ಬಿಡ್ರಿ.
ಏನು ಶಮಣ, ಯಾಕೆ ಚಿಂತೆ ಮಾಡ್ಕೊಂತ ನಿಂತಿದ್ದಲ್ಲ?
ಏನಿಲ್ಲ, ಮೂರು ದಿನದ ಹೊತ್ತಾಯ್ತು ನಮ್ಮ ತಾತ ಕೋಮಕ್ಕೆ ಹೋಗ್ಬಿಟ್ಟನ.
ರೊಕ್ಕಿದ್ದರು ಮೂರು ಬಡ್ಡಿ ಕೊಟ್ಟರು, ಕೋಮಕ್ಕಾದ್ರೂ ಹೋತಾರ, ಅಮೆರಿಕಕ್ಕಾದ್ರೂ ಹೋತಾರು, ಅದಕ್ಕೆ ಯಾಕೆ ಚಿಂತೆ ಮಾಡ್ತದೆ?
ಎಲ್ಲ ನಿನ್ನ ಕೋಮ ಅಂದ್ರೆ ಏನಂತ ಮಾಡಿದ್ದೆವು?
ಏನು?
ಏ ಮೂರು ದಿನದ ಹೊತ್ತಾಯ್ತು, ಪೂ ಊಟಿಲ್ಲ, ಮೂಗಿನಾಗ ಪೈಪ್ ಹಚ್ಚಾರ, ಹೊಟ್ಟೆಷ್ಟೇ ಎತ್ತಾಗ್ತದ. ಭಾಳ ಸೀರಿಯಸ್ ಇದ್ದದಕ್ಕೆ ಅದಕ್ಕೆ ಕೋಮ ಅಂತಾರ.
ಏ ನೀನು, ನಾನು ಕೋಮಂದ್ರ ಟೂರ್ಗಿರು ಹೋಗ್ಯಾರನಂತ ನಾ ತಿಳ್ಕೊಂಡಿನು. ಇಷ್ಟು ಸೀರಿಯಸ್ ಅಂದ್ರೆ ನಿಮ್ಮ ತಾತ ಗೋತನೇ ಇರ್ಲ ಬಾ.
ಎಷ್ಟು ಕಿಲೋಮೀಟರ್ ಆದ್ರೆ ಸಾಹೇಬ್ರ ವಾಡಿ?
ದಾರ್ಯಾಗ ಕುಡ್ಕಂತ ನಿಂತಿದ್ದಲ್ಲೇ ಓಡಿ.
ಕೇಳಿದ್ರೆ ಹೆಂಗ ಮಾಡ್ತಲೋ ಕಬರ್ಗೇಡಿ.
ನನಗೆ ತಲೆ ತಿಂತಲೇ ಅರುಗೇಡಿ.
ಕೇಳಿದ್ರೆ ಹೆಂಗ ಮಾಡ್ತಲೋ ಕರ್ಗೇಡಿ.
ಸುಮ್ಮನೆ ಹೋಗಲೇ ಅಡ್ನಾಡಿ, ನಮ್ಗೆ ಯಾಕೆ ತಲೆ ತಿಂತೆ?
ಆ ಇಟ್ಟು ಸಿಟಿಗೆ ಇರ್ತಾರಂದ್ರ ರಾಯಚೂರ್ದಾಗ ಅದ ಬೋಯಿದ ಗಾಡಿ.
ಶಿವಪುತ್ರಣ್ಣ, ಮೂರ್ ದಿನದ ಹೊತ್ತಾಯ್ತು ಶಾಮಣ್ಣ ಕಾಣವಲ್ಲ, ಎಲ್ಲ ನೋಡಿದ್ದನ?
ಏ, ಇಲ್ಲ ಬಿಡಪ್ಪ, ನಾನು ನೋಡಿಲ್ಲ.
ಏ ಮೂರ್ ದಿನ ಆಯ್ತು ಕಾಣವಲ್ಲ ಮರ, ಸುಳುವಿಲ್ಲ.
ಹ್ಮ್. ಗಾ ಅಲ್ಲಿ ಬಂದ ನೋಡು. ಏ ಶಮಣ, ಇಲ್ಲಿ ಬಾ.
ಎಣ ಯಾಕೆ ಕರೆದಲ್ಲಪ್ಪ?
ಅಲ್ಲೋ ಶಾಮಣ್ಣ, ಮೂರ್ ದಿನದ ಹೊತ್ತಾಯ್ತು ನಾನು ಆ ನಮನೆ ಕರಿತೀನಿ ಬರವಲ್ಲಿ. ಗಬ್ಬರವ್ರ ಕರೆದಗಳಿಗೆ ಯಾವ ನಮನೆ ಬುಸುಗುಟ್ಟಂಗುಡೆ ಬರ್ತದ ನೋಡು.
ಅಲ್ಲಪ್ಪ, ಅಂಥ ಗಬ್ಬರ್ ತಾತನವ್ರ ಕೈ ಮಾಡಿ ಕರೆದ್ರ ಮಿಣಿಲ್ದ ತೀರಾ ಬರ್ತದಂತ. ಇನ್ನು ಗಬ್ಬರವ್ರು ಕರೆದ್ರ ನಾ ಬರ್ಲಾರ್ದಿರಂಗಿ ನಾನು ಎಂತ ತಪ್ಪ ನೀನು?
ನಡೆದಾಡೋ ದೇವರು ನೀನು ಬೂದಿ ಬಸವೇಶ ಗೊಬ್ಬು.